ಈಗ ಲೋಕಸಭಾ ಚುನಾವಣೆ ಕರ್ನಾಟಕ ರಾಜ್ಯದ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಚುನಾವಣೆಯ ಫಲಿತಾಂಶ ನಿನ್ನೆ ತಾನೇ ಫಲಿತಾಂಶ ಹೊರಬಿದ್ದಿದೆ ಹಿಂದೆ ಬಹಳಷ್ಟು ಸಮೀಕ್ಷೆಗಳು ಮಾಡಿದಾಗ ಚಿಕ್ಕಬಳ್ಳಾಪುರ ಸುಧಾಕರ್ ಅವರು ಸೋಲ್ತಾರೆ ಕಾಂಗ್ರೆಸ್ ಗೆಲ್ತಾರೆ ಅಂತೇಳಿ ಭಾಳ ಪತ್ರಿಕೆಗಳು ಮೀಡಿಯಾಗಳಲ್ಲಿ ಕೂಡ ನಾನು ಕೇಳಿದ್ದೇನೆ ಕೆಲವು ಸಮೀಕ್ಷೆಗಳವರು ಕೆಲವು ಹೇಳಿದ್ದಾರೆ ಕೆಲವರು ಗೆಲ್ತಾರೆ ಅಂತ ಹೇಳಿದ್ದಾರೆ ಕೆಲವು ಸುಧಾಕರ್ ಸೋಲ್ತಾರೆ ಅಂತ ಕೂಡ ಅದರಿಂದ ಸುಧಾಕರ್ ಅವರು ನಾವು ಕೂಡ ಇಷ್ಟೊಂದು ಹೆಚ್ಚಿನ ಬಹುಮತಗಳಿಂದ ಗೆಲ್ತಾರೆ ಅನ್ನೋದು ನಮಗೂ ಕೂಡ ಅಷ್ಟೊಂದು ನಿರೀಕ್ಷೆ ಕಡಿಮೆ ಇದೆ ಆದರೂ ಒಂದು ಲಕ್ಷ ಅರವತ್ತೈದು ಸಾವಿರ ಬಹುಮತಗಳಿಂದ ಗೆದ್ದಿದ್ದಾರೆ ಇವತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಎಂಟು ತಾಲೂಕುಗಳನ್ನು ಬಿ ಜೆ ಪಿಯ ಮುಖಂಡರು ಕಾರ್ಯಕರ್ತರು ಶ್ರದ್ಧೆ ಶ್ರಮ ಶ್ರಮಪಟ್ಟು ಶ್ರದ್ಧೆಯಿಲ್ಲ ಹದಿನೈದು ದಿನಗಳಲ್ಲಿ ಎಲ್ಲ ಬೂತ್ವಾರು ಮತದಾರರನ್ನು ಪ್ರಚಾರ ಮಾಡಿ ಕೇಂದ್ರ ಸರ್ಕಾರ ಕೊಟ್ಟಂಥ ಎಲ್ಲ ಕಾರ್ಯಕ್ರಮಗಳನ್ನು ಮತದಾರರಿಗೆ ಮನವರಿಕೆ ಮಾಡಿ ಇವತ್ತು ಡಾಕ್ಟರ್ ಸುಧಾಕರ್ ಅವರಿಗೆ ತಂದು ತಂದುಕೊಟ್ಟಿದ್ದಾರೆ ಎಲ್ಲ ಮುಖಂಡರಿಗೂ ಮತದಾರರಿಗೂ ನಮ್ಮ ಕೇಂದ್ರ ಸರ ಕೇಂದ್ರದ ವರಿಷ್ಠರಿಗೂ ರಾಜ್ಯದ ವರಿಷ್ಠರಿಗೂ ಕೂಡ ಅಭಿನಂದನೆಗಳನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ ಅಬ್ಕಿ ಬಾರ್ ಅಬ್ಕಿ ಬಾರ್ ಚಾರ್ ಸೋ ಪಾರ್ ನಿಜ ಅದೇ ರೀತಿಯಾಗಿ ವಾತಾವರಣ ಇತ್ತು ಹತ್ತಾರು ಕೊಟ್ಟಂಥ ಸಮೀಕ್ಷೆಗಳು ಆ ಸಮೀಕ್ಷೆಗಳಲ್ಲಿ ಕೂಡ ಅವರೇ ಕೊ ಅದೇ ಕೊಟ್ಟಿದ್ದಾರೆ ಎನ್ ಡಿ ಟಿ ವಿ ಏನು ಕೊಟ್ಟಿದ್ದಾರೆ ಹಾಗೆ ಮತ್ತೆ ಇನ್ನೊಂದು ಟೈಮ್ಸ್ ಟೈಮ್ಸ್ ಆಫ್ ಟೈಮ್ಸ್ ಆಫ್ ಇಂಡಿಯಾ ಅವರು ಏನು ಕೊಟ್ಟಿದ್ದಾರೆ ಡೇಕಾನರ್ ಡಿಕೆನಾರೀ ಎಲ್ಲ ವರದಿಗಳಲ್ಲೇ ಕೊಟ್ಟಿದ್ದಾರೆ ಆದರೂ ಇವತ್ತು ದೇಶದ ಜನ ಕೊಟ್ಟಂಥ ತೀರ್ಪುಗೆ ಅದಕ್ಕೆ ನಾವು ಒಪ್ಪೇಬೇಕು ಅದಕ್ಕೆ ನಾವು ತಲೆ ಬಾಗಲೇಬೇಕು ಆದರೂ ಕೂಡ ಭಾರತೀಯ ಜನತಾ ಪಕ್ಷಕ್ಕೆ ಸಿಂಗಲ್ ಮೆಜಾರಿಟಿ ಅಷ್ಟು ಅಭ್ಯರ್ಥಿಗಳು ಆಯ್ಕೆ ಆಗದೂ ಕೂಡ ಎನ್ ಡಿ ಎ ಮೈತ್ರಿ ಕೂಟ ಎನ್ ಡಿ ಎಲ್ಲ ಸರ್ಕಾರ ಮಾಡಿದಂಥ ಇನ್ನೂರ ತೊಂಬತ್ತ ಎರಡು ಲೋಕಸಭಾ ಕ್ಷೇತ್ರದ ಸದಸ್ಯರುಗಳು ಇವತ್ತು ಮೋದಿಯವರ ನೇತೃತ್ವದಲ್ಲಿ ಇವತ್ತು ಸರ್ಕಾರ ರಚನೆ ಆಗ್ತದೆ ಮತ್ತೆ ಕೂಡ ಮೂರನೇ ಬಾರಿಗೆ ನರೇಂದ್ರ ಮೋದಿಜಿಯವರು ಕೂಡ ಪ್ರಧಾನಮಂತ್ರಿ ಆಗ್ತಾರೆ ಅದರಲ್ಲಿ ಏನು ಅನುಮಾನ ಇಲ್ಲ ಸರ್ ಇಂಡಿಯಾ ಇನ್ನೂರ ನಲವತ್ತು ಸಿಂಗಲ್ ಮೆಜಾರಿಟಿ ಯಾವ ಪಾರ್ಟಿಗಿದೆ ಬಿ ಜೆ ಪಿ ಸೆಕೆಂಡ್ ಮೆಜಾರಿಟಿ ಯಾವುದು ಕಾಂಗ್ರೆಸ್ ಎಷ್ಟು ತೊಂಬತ್ತೊಂಬತ್ತು ಮೂರನೇ ಮೆಜಾರಿಟಿ ಯಾವುದು ಮಕ್ಕಳೇಶ್ ಕೂವತ್ತಾರು ಯಾರಿಗಾ ಆಹ್ವಾನ ಮಾಡ್ತಾರೆ ಯಾರು ನಂಬರ್ಸ್ ಆಫ್ ಕ್ಯಾಂಡಿಡೆಟ್ಸ್ ಎಷ್ಟು ಜಾಸ್ತಿ ಇದ್ದವ ಅವ್ರಿಗೆ ಆಹ್ವಾನ ಮಾಡ್ತಾರೆ ಅವ್ರಿಗೂ ಕೊಡ್ತಾರೆ ಈಗಲ್ಲ ಮೈತ್ರಿ ಅಂತೇಳಿ ನಿತೀಶ್ ಕುಮಾರ್ ಅವರು ನಮ್ಮ ಚಂದ್ರಬಾಬು ನಾಯ್ಡು ಅವರು ಮುಂದೆ ಎಲ್ಲ ಒಪ್ಪಂದಗಳಾಗೇತಾನೆ ಎನ್ ಡಿ ಎನ್ ಡಿ ಎಲ್ಲಿ ಅವರು ಮಿತ್ರ ಪಕ್ಷಗಳಾಗೇ ಎನ್ ಡಿಎನಲ್ಲಿದ್ದ ನಾದಿಗೆ ತಾನೆ ಚುನಾವಣೆಗಳು ಮತ್ತೆ ಅವರು ಸುಮ್ಮನೆ ಡೈ ಮಾಡ್ತಾರೆ ಅಷ್ಟೇ